ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ನಾನಂತೂ ಭಾಳ ಅಂದ್ರೆ ಭಾಳ ಆರಾಮದ, ನೀವು ಸಕರ ಆರಾಮದ್ರಿ ಅಂತ ಅನ್ಕೊಳ್ತೀನಿ. Welcome back to my YouTube channel. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಲಾರ್ದ ಹಂಗೆ ನೋಡಕತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ಹಂಗೆ ಲೈಕ್ ಕಾಮೆಂಟ್ ಶೇರ್ ಮಾಡಿರಿ. ಸೊ ನಾ ಇವತ್ತು ನಿಮ್ಮೆಲ್ಲರಿಗೂ ಒಂದು oats recipe ಹೇಳ್ಕೊಡೋಣತೆ ಬಂದನು. ಒಂದೇ ಥರ ತಿಂದು ಓಟ್ಸ್ ತಿಂದು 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 ಯಾರಿಗೆಲ್ಲ ಬೇಸರ ಆಕತೈತಿ, ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ನೋಡ್ರಿ. ಬರ್ರಿ ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಒಂದು ಕಡಾಂಗಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡು ರೋಲ್ಡ್ ಓಟ್ಸ್ ಇರ್ತಾವಲ್ರಿ, ಸೊ ಅವನ್ನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಬೇಕು ಒಂದು 2 ನಿಮಿಷ ಚೆನ್ನಾಗಿ. ಅದು ಸ್ಮೆಲ್ ಗೊತ್ತಾಕತಿ. ಸೊ ಇದು ಗೊತ್ತಾಕತಿ, ಸ್ಮೆಲ್ ಬರ್ತೈತಿ. ಇವಾಗ ಸ್ಮೆಲ್ ಬರಾಕತೈತಿ ಅಂದರೆ ಇವಾಗ ರೋಸ್ಟ್ ಆಗ್ಯಾವ. ಸೊ ಒಂಥರ ಕ್ರಿಸ್ಪಿ ಟೈಪ್ ಮತ್ತು ಸ್ಮೆಲ್ ಚೆನ್ನಾಗಿ ಬರ್ತೈತಿ ಇದು ರೋಸ್ಟ್ ಆದಮೇಲೆ. ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದಿಡ್ತೀನಿ ನಾನು ಸೈಡ್ಗೆ. ಇವಾಗ ತೆಗೆದಿಟ್ಟಿನಿ. ಇದ್ರೊಳಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅರ್ಧ ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಅರ್ಧ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬಟಾಣಿ ತೊಗೊಂಡಿದ್ದೀನಿ. ಫ್ರೆಶ್ ಬಟಾಣಿ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ನಾನು ನಿನ್ನೆ ರಾತ್ರಿನೇ ನೆನೆ ಇಟ್ಟೀನಿ. ಮತ್ತು 1 ಇಂಚ ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ ಸಣ್ಣಂಗೆ. ಸೊ ಇವಾಗ ಒಗ್ಗರಣೆ ಹಾಕೊಂಡು ಬರ್ರಿ. ಇವಾಗ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆಗೆ ನಾನು ಸ್ವಲ್ಪ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತೀನಿ, ಕುಕ್ಕಿಂಗ್ ಆಯಿಲ್ ಹಾಕೀನಿ. ಇವಾಗ ಎಣ್ಣೆ ಬಿಸಿ ಆಗೈತಿ, ಅದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ ಹಾಕ್ತೀನಿ, ಮತ್ತು ಸ್ವಲ್ಪ ಕ್ಯಾಶ್ಯೂ ಹಾಕ್ತೀನಿ. ಕ್ಯಾಶ್ಯೂ ಅಂದ್ರೆ ಗೋಡಂಬಿ ಹಾಕ್ತೀನಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕೋರಿ. ಸೊ ಚೆನ್ನಾಗಿ ರೋಸ್ಟ್ ಮಾಡ್ತೀನಿ. ಡಯಟ್ ಮಾಡೋರಿದ್ರೆ ಎಣ್ಣೆ ಕಮ್ಮಿ ಹಾಕೋರಿ, ಭಾಳ ಹಾಕೋಬೇಡ್ರಿ. ಸೊ ಇವಾಗ ಕಟ್ ಮಾಡಿರುವಂಥ ಒಂದು ಈರುಳ್ಳಿ ಹಾಕೋತೀನಿ. ನಮ್ಮ ಕಡೆ ನಾವು ಉಳ್ಳಾಗಡ್ಡಿ ಅಂತೀವಿ, ಬೆಂಗಳೂರು ಸೈಡೆಲ್ಲ ಈರುಳ್ಳಿ ಅಂತ ಕರೀತಾರೆ. ಕರಿಬೇವನ್ನು ಹಾಕೋಬೋದು, ಬಟ್ ಅಂತೆ ಕರಿಬೇವು ಇಲ್ಲ, ಅದಕ್ಕೆ ನಾನು ಕರಿಬೇವು ಸ್ಕಿಪ್ ಮಾಡೀನಿ. ಸೊ ನಿಮ್ಮ ಇಷ್ಟ, ಹಾಕೊಂಡ್ರೆ ಹಾಕೋಬೋದು, ಬಟ್ ನನ್ನ ಹತ್ರ ಈಗ ಕರಿಬೇವು ಇಲ್ಲ, ಅದಕ್ಕೆ ನಾನು ಹಾಕೊಂಡಿಲ್ಲ. ಸೊ ಚೆನ್ನಾಗಿ ರೋಸ್ಟ್ ಮಾಡಬೇಕು.
3 ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ನಿ. ಸೊ ಅದನ್ನು ಸಕ್ಕರೆ ಹಾಕ್ತೀನಿ. ಅದ್ರ ಜೋಡಿ ಒಂದು ಸ್ವಲ್ಪ ಅದ್ರಕ್ ಕಟ್ ಮಾಡ್ಕೊಂಡಿನ್ಲೆ ಅದನ್ನೂ ಹಾಕ್ತೀನಿ. ಅದ್ರಕ್ಕಂದ್ರೆ ಶುಂಠಿ 1 ಇಂಚ್ ಶುಂಠಿ ಕಟ್ ಮಾಡ್ಕೊಂಡಿದ್ನಿ, ಅದನ್ನು ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಶುಂಠಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಚಲೋ ತಂಗಿ ಫ್ರೈ ಮಾಡಿರಿ. ಸೊ ಇದಾದ್ಮೇಲೆ ಇವಾಗ ನಾನು ಇದಕ್ಕೆ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ಮ ಹಾಕ್ತೇನೆ. ಅದಕ್ಕಿಂತ ಮೊದಲು ಸ್ವಲ್ಪ ಅದಕ್ಕೆ ಅರ್ಶಿನ ಪೌಡ್ರ್ ಹಾಕೋನು. ಸೊ ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೀನಿ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚಲೋ ತಂಗೆ. ಇವಾಗ ಕಟ್ ಮಾಡಿರುವಂಥ ಕ್ಯಾರೆಟ್, ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಅಂದರೆ ಗ್ರೀನ್ ಪೀಸ್, ಸೊ ಇದೆಲ್ಲ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ. ಇಷ್ಟ ಬಂದಿರೋ ವೆಜಿಟೇಬಲ್ಸ್ ನೀವು ಹಾಕೋಬೋದು, ಬೀನ್ಸ್ ಕೂಡ ಹಾಕೋಬೋದು ಬೀನ್ಸ್ ಇದ್ದರೆ. ಸೊ ನೋಡ್ಬೋದು ಕಲರ್ ಎಲ್ಲ ಹೆಂಗೆ ಚೇಂಜ್ ಆಗೈತಿ, ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತೈತಿ ಅದು ರೋಸ್ಟ್ ಆದಮೇಲೆ ಎಷ್ಟು ಚಲೋ ಕಾಣತೈತಿ ನೋಡ್ರಿ ಅಲ್ವಾ. ಒಂದೇ ಥರ ತಿಂದು ತಿಂದು ಯಾರಿಗೆಲ್ಲ ಬ್ಯಾಸರ ಆಗಿರ್ತೈತಿಲ್ಲ ಅವ್ರು ಈ ಥರ ಒಂದ್ಸಲ ಮಾಡ್ಕೊಂಡು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ನಂಗೆ ಹೇಳ್ರಿ. ಒಂದ್ಸಲ ಬೇಯ್ಬೇಕಂತೇಳಿ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ, ಮತ್ತು ಆಮೇಲೆ ಒಂದು ಸ್ವಲ್ಪ ಹಾಕ್ತೀನಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಹಾಕೀನಿ. ಒಂದು 2 ಟೇಬಲ್ ಸ್ಪೂನ್ ಆಗಷ್ಟು ನೀರು ಹಾಕ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಈ ವೆಜಿಟೇಬಲ್ಸ್ ಎಲ್ಲ ಕುಕ್ ಆಗಬೇಕಲ್ಲ, ಸೊ ಅದಕ್ಕೆ ಹೇಳಿ ಸ್ವಲ್ಪ ಹಾಕ್ರಿ. ಈಗ ಒಂದು ಕುಕ್ ಆಗಕ್ಕೆ ಒಂದು 5 ನಿಮಿಷ ಇದ್ರ ಮೇಲೆ ಏನಾರೇ ಒಂದು ಮುಚ್ಚಿ ಒಂದು 5 ನಿಮಿಷ ಬಿಡ್ರಿ. ಸಿಮ್ ಒಳಗೆ ಇಡ್ರಿ ಗ್ಯಾಸ. ಸೊ ನಾನು ಸಿಮ್ ಒಳಗೆ ಇಟ್ಟೀನಿ, ಅದ್ರ ಮೇಲೆ ಇದು ಮುಚ್ಚೀನಿ ಒಂದು ಸ್ವಲ್ಪ ಒಂದು 5 ನಿಮಿಷ ಎಲ್ಲ ಕುಕ್ ಆಗಲಿ. ಇವಾಗ ತರಕಾರಿ ಎಲ್ಲ ಬೆಂದಾವು. ಸೊ ನೋಡ್ಬೋದು ನೀವು ಈ ಥರ ಆಗೈತಿ. ಇದಕ್ಕೆ ನಾವು ಓಟ್ಸ್ ಎಷ್ಟು ತೊಗೊಂಡಿದ್ದೀವಲ್ರಿ, ಅದಕ್ಕಿಂತ ಒಂದು ಅರ್ಧ ಕಪ್ ಜಾಸ್ತಿ ನೀರು ಹಾಕಿ ಬಾಯ್ಲ್ ಆಗಕ್ಕೆ ಬಿಡಬೇಕು. ನಾ 1 ಕಪ್ ಓಟ್ಸ್ ತೊಗೊಂಡಿನಿ, ಅದಕ್ಕೆ 1.5 ಕಪ್ ನಾನು ನೀರು ಹಾಕಿದ್ದೀನಿ. ಇನ್ಸ್ಟೆಂಟ್ ಇದ್ರೆ 1/4 ಕಪ್ ಹಾಕ್ರಿ, ಭಾಳ ಹಾಕಬೇಡ್ರಿ. ಅಂದ್ರೆ ತೊಗೊಂಡಿದ್ಕಿಂತ ಸ್ವಲ್ಪ ಕಮ್ಮಿನ ಹಾಕ್ರಿ, ಯಾಕಂದ್ರೆ ಇನ್ಸ್ಟೆಂಟ್ ಅಂದ್ರೆ ಅದು ಲಗೆ ಆಗಿಬಿಡ್ತೈತಿ ಅದಕ್ಕೆ. ಸೊ ರೋಲ್ಡ್ ಓಟ್ಸ್ ಅಂದ್ರೆ ಅದು ಸ್ವಲ್ಪ ಟೈಮ್ ಬೇಕು ಅದಕ್ಕೆ ಬೇಯಕತ್ತೇಳಿ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕೀನಿ. ಇವಾಗ ನೀರು ಬಾಯ್ಲ್ ಆಗಕತ್ತಾವು. ಇವಾಗ ನಾನು ಯಾವಾಗಲೂ ಸ್ವಲ್ಪನೇ ಉಪ್ಪು ಹಾಕಿನಿಲ್ಲ, ಇವಾಗ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿರಿ ನಿಮಗೆ ಎಷ್ಟು ಟೇಸ್ಟಿಗೆ ಬೇಕು ಅಷ್ಟು ಉಪ್ಪು ಹಾಕೋರಿ. ಸೊ ನಾನು ಇನ್ನೊಂದು ಸ್ವಲ್ಪ ಹಾಕೀನಿ, ಒಂದು ಅರ್ಧ ಚಮಚ. ಇವಾಗ ನೀರ ಬಾಯ್ಲ್ ಆಗಕತ್ತೈತಿ.
ಹುರ್ಕೊಂಡಿರೋ ಓಟ್ಸ್ ಹಾಕ್ತೀನಿ. ಸೊ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ. ಇದನ್ನ ಮಿಕ್ಸ್ ಮಾಡಿ ಸಿಮ್ ಒಳಗೆ ಬೇಯಕ್ಕೆ ಇಡಬೇಕು. ಜಾಸ್ತಿ ಜೋರು ಇಡಂಗಿಲ್ಲ, ಹೈ ಫ್ಲೇಮ್ ಒಳಗೆ ಇಟ್ಟರೆ ಅದು ಕುದಿಯಂಗೆ ಇಲ್ಲ ಓಟ್ಸ್. ಇಲ್ಲ ಮತ್ತೊಂದು ಹಣ್ಣಂಗೆ ನೀರು ಹಾಕ್ಬೇಕಾಕತಿ ಅದಕ್ಕೆ. ಆ ಸಿಮ್ ಒಳಗಿಟ್ಟು ಅದ್ರ ಮೇಲೆ ಏನಾರ ಒಂದು ಮುಚ್ಚಿ ಒಂದು 5 ನಿಮಿಷ ಬೇಯಕ್ಕೆ ಇಡ್ರಿ ಇಷ್ಟ. 5 ನಿಮಿಷ ಆಯಿತು. ಸೊ ಇವಾಗ ತೆಗಿತೀನಿ ನೋಡಿರಿ, ಈ ಥರ ಆಗೈತಿ. ಇನ್ನೊಂದು ಸ್ವಲ್ಪ ಉಂಗುಳಕತೈತಿ. ಇವಾಗ ಇದಕ್ಕೆ ಸ್ವಲ್ಪ ಕೊಕೊನಟ್ ಹಾಕ್ತೀನಿ, ಅಂದ್ರೆ ಕೊಬ್ಬರಿ ತುರಿ ಹಾಕ್ತೀನಿ. ನಿಮ್ಮ ಹತ್ತೆಕ ಫ್ರೆಶ್ ಇದ್ರೆ ಫ್ರೆಶ್ ಹಾಕ್ರಿ, ಆದರೆ ನನ್ನ ಹತ್ತೆಕ ಫ್ರೆಶ್ ಇಲ್ಲ, ಡ್ರೈ ಐತಿ. ಸೊ ಅದಕ್ಕೆ ನಾನು ಡ್ರೈ ಹಾಕಾಕತ್ತೀನಿ, ಡ್ರೈ ಕೊಕೊನಟ್. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಸೊ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಅರ್ಧ ನಿಂಬೆ ಹುಳಿ ಅಷ್ಟು ನಿಂಬೆ ಹುಳಿ ಹಾಕೀನಿ. ಇವಾಗ ಇದನ್ನೆಲ್ಲ ಚಲೋತ್ತಾಗಿ ಮಿಕ್ಸ್ ಮಾಡ್ತೀನಿ. ಸೊ ನೋಡಿರಿ, ಸೊ ಇವಾಗ ಇದು ಉಪ್ಪಿಟ್ಟು ರೆಡಿ ಆಗೈತಿ. ಸೊ ಟೇಸ್ಟ್ ಮಾಡೋಣ ಹೆಂಗಾಗೈತೆ ಅಂತೇಳಿ. ನಿಮಗೂ ಟಮಾಟಿ ಐತಿ ಬೇಕಾದರೆ ಟಮಾಟಿನೂ ಹಾಕ್ಬೋದು, ನಾನು ಹಾಕಿಲ್ಲ. ನೋಡ್ಬೋದು ನೀವು, ಈ ಥರ ಆಗೈತಿದ.
ಸೊ ನೋಡ್ರಿ, ಈ ಥರ ಆಗೈತಿ. ಸೊ ನಾನು ಇವಾಗ ತಿಂದು ಟ್ರೈ ಮಾಡ್ತೀನಿ, ಹೆಂಗಾಗೈತೆ ಅಂತ ಹೇಳ್ತೀನಿ ನಿಮಗೆ. ಸುಡ್ತೈತೆ ಭಾಳ. ಚೆನ್ನಾಗೈತಿ. ಸೊ ಸ್ವಲ್ಪ ಖಾರ ಆಗೈತಿ. ಸೊ ನೀವು ನೋಡ್ಕೊಂಡು ಖಾರ ಹಾಕೋರಿ, ಜಾಸ್ತಿ ತಿಂದಿದ್ರೆ ಓಕೆ, ಕಡಿಮೆ ತಿಂದಿದ್ರೆ ನೋಡ್ಕೊಂಡು ಮಾಡ್ಕೊರಿ. ಮನ್ಯಾಗ ನೀವು ಒಂದ್ಸಲ ಟ್ರೈ ಮಾಡಿರಿ. ಸೊ ಟೇಸ್ಟ್ ಅಂತೂ ವಾವ್, ವಾವ್ ಮಾಡಿ ನಂಗೆ ಒಂದು ಕಾಮೆಂಟ್ ಹಾಕ್ರಿ ಹೆಂಗಾಗೈತೆ ಅಂತೇಳಿ. So thank you so much. ಯಾರೆಲ್ಲ ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದೀರಾ, thank you so much. ನಾನು ಇದನ್ನ ತಿಂದು ಖಾಲಿ ಮಾಡ್ತೀನಲ್ಲ. So bye bye, take care. Wow.